ಪಾಕಿಸ್ತಾನ ಮತ್ತ ಚೀನಾ ಓಡಿಸ್ಬಿಡ್ತೇನೆ ಬಾಂಬ್ ಹಾಕಿ.
ಮುಂದೆ ಪೊಲೀಸ್ ಆಗ್ಬೇಕಂತಂದ ನಮ್ದ್ ಹಣೆ ಬರ ಏನಾಗ್ಬೇಕು, ಸೆಕ್ಯೂರಿಟಿ. ಹಾ.
ನಮ್ ಗುಲ್ಬರ್ಗನಾಗ ಏನ್ರಿ ಚೇಂಜಸ್ ಮಾಡ್ಬೇಕಂತೀರಿ? ಲವ್ ಇಂಪಾರ್ಟೆಂಟ್ ಅಲ್ಲ?
ಲವ್ ಇಂಪಾರ್ಟೆಂಟ್, ಲವ್ ಅದ್ರಲ್ಲಿ ಫ್ಯಾಮಿಲಿ ಸಿಗುತ್ತಲ್ಲ.
ಯಾರು ಅರೆಸ್ಟ್ ಮಾಡ್ಲಪ್ಪ, ರೇಪಿಸ್ಟ್ಗಳನ್ನ ಕೊಲ್ತೀವಿ.
ನೀವ್ ಏನಾರ 24 ಗಂಟೆನಾಗ ಸಾಯ್ತೀನಿ ಅಂತ ನಿಮ್ಗೆ ಗೊತ್ತಿದ್ರ ನಿಮ್ದು ಕೊನೆ ಆಸೆ ಏನ್ ಮಾಡ್ತೀರಿ? ಅಕ್ಕ, ಮುಂದ ದೊಡ್ಡವರಾಗಿ ಏನ್ ಮಾಡ್ಬೇಕಲ್ಲತ್ತೀರಿ? ಅಕ್ಕ, ಮುಂದ ದೊಡ್ಡವರಾಗಿ ಏನ್ ಮಾಡ್ಬೇಕಲ್ಲತ್ತೀರಿ?
ಏನ್ ಮಾಡ್ಬೇಕು, ಕೆಲ್ಸಾನೇ ಆಗಲ್ಲ ನಮ್ಗೆ.
ನೀವು ದೊಡ್ಡವರಾದ್ಮೇಲೆ ಮುಂದೆ ಏನ್ ಮಾಡ್ತೀರಿ?
ಏನ್ ಸಾಯ್ತೇವ್.
ಸಾಯ್ತೀರಿ?
ಮತ್ತೆ ಇರ್ತೇವ ಗ್ಯಾರಂಟಿ ಅದ ಏನ್ ಸರ್?
ಮುಂದೇನು
ಏನ್ ಸಾಬ್ರೆ ಹಿಂಗ್ ಮಾತಾಡೋದ?
ನಾವು ವಿಡಿಯೋ ಮಾಡತ್ತಿದಾರಲ್ರಿ. ಹಾ ರೀ, ಏನ್ ಹೆಸರೇನ್ರಿ?
ಸುರೇಶ್.
ಸುರೇಶ್ ರೀ. Okay, hi brother.
Hi.
ಒಂದ್ ಕ್ವಶನ್.
ಹೇಳಿ.
ನೀವ್ ಏನಾರ 24 ಗಂಟೆನಾಗ ಸಾಯ್ತೀನಿ ಅಂತ ನಿಮ್ಗೆ ಗೊತ್ತಿದ್ರ ನಿಮ್ದು ಕೊನೆ ಆಸೆ ಏನ್ ಮಾಡ್ತೀರಿ?
ಅಪ್ಪ ಅಮ್ಮನ್ಗ ನನ್ನಿಂತ ಏನ್ ಬಿ ಆಗಿತ್ತಂದ್ರುನು ಅದನ್ನ ಕರೆಕ್ಟ್ ಆಗಿ ಅವ್ರಿಗೆ ಹೇಳಿರ್ತೇನೆ. 24 ಗಂಟೆ ನಾ ಈ ತರ ಮಾಡಿದೀನಿ, ಈ ತರ ಇಲ್ಲ, ನಂದು ಈ ತರ ಆಗ್ಬೇಕಿತ್ತು, ಈ ತರ ಆಗ್ಲಿಲ್ಲ.
ಫಸ್ಟ್ ಮಾತಾಡ.
ಫಸ್ಟ್ ಮಾತಾಡೋದು ಅಪ್ಪ ಅಮ್ಮಗೆ.
ಬ್ರದರ್ ಏನಿದ್ರು ತಾಯಿ ತಂದೆನೆ ಮೊದಲು.
ಫಸ್ಟ್ ಪ್ರಿಫರೆನ್ಸ್ ತಾಯಿ ಅಂತೀನಿ.
ಲೈಫ್ನಾಗ ಏನ್ ಆಗ್ಬೇಕು ಅನ್ಕೊಂಡಿರಿ? ಈಗ ಏನಿದು ಸೆಕ್ಯೂರಿಟಿ ಗಾರ್ಡ್ ಆಗಿರಲ್ರಿ, ಇದ್ರಲಿಂದ ತೃಪ್ತಿ ಇದೀರಿ?
ಇಲ್ರಿ, ನಾನು ಓದ್ಬೇಕಂತಂದಿದ್ದ, ಜಾಸ್ತಿ ಓದ್ಬೇಕಂತಂದಿದ್ದ. ನಮ್ ಪಪ್ಪ ಅವ್ರು ಓದಿಸ್ಕೊಟ್ಟಿಲ್ಲ. 9ನೇ ತನನೇ ಓದಿಸ್ಕೊಟ್ರು. ಪೊಲೀಸ್ ಆಗ್ಬೇಕಂತ ಕಾಯಶ್ ಇತ್ತು, ನಮ್ ಪಪ್ಪ ಓದಿಸ್ಕೊಟ್ಟಿಲ್ಲ. ಮುಂದೆ ಪೊಲೀಸ್ ಆಗ್ಬೇಕಂತಂದ ನಮ್ದ್ ಹಣೆ ಬರ ಏನಾಗ್ಬೇಕು, ಸೆಕ್ಯೂರಿಟಿ. ಹಾ, ಸೆಕ್ಯೂರಿಟಿ ಆಗಿದ್ದೀನಿ.
ಇದ್ರೊಳಗೆ ಹ್ಯಾಪಿ ಇದ್ದೀರಿ?
ಅಷ್ಟೇ ಹ್ಯಾಪಿ ಇದ್ದೀನಿ.
Thank you. ನಿಮ್ಮ ಹೆಸರು?
ಜ್ಯೋತಿ.
24 ಗಂಟೆ ನೀವ್ ಏನೇ ಕ್ರೈಮ್ ಮಾಡಿದ್ರ ಬಿ ನಿಮ್ಗೆ ಯಾರು ಅರೆಸ್ಟ್ ಮಾಡಲ್ಲ ಅಂದ್ರೆ ಏನ್ ಮಾಡಕ್ ಇಷ್ಟಪಡ್ತೀರಿ?
ಯಾರು ಅರೆಸ್ಟ್ ಮಾಡ್ಲಪ್ಪ, ರೇಪಿಸ್ಟ್ಗಳನ್ನ ಕೊಲ್ತೀವಿ.
ಏನು ತೇಜಸ್ಸು, ಏನು ವರ್ಚಸ್ಸು.
ರೇಪಿಸ್ಟ್ಗಳು. ಮತ್ತೆ ನೆಕ್ಸ್ಟ್?
ಸಮಾಜ ಘಾತಕರನ್ನ ಆಲ್ಮೋಸ್ಟ್ ಗಡೀಪಾರ ಮಾಡ್ತೀವಿ.
ಮಾಡ್ತೀರಿ. ಓಕೆ, thanks sir, ನಿಮ್ ಟೈಮ್ ಕೊಟ್ಟಿದ್ದಕ್ಕೆ. Love important, family important?
ಎರಡು ಇಂಪಾರ್ಟೆಂಟ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎರಡು ಇಂಪಾರ್ಟೆಂಟ್. ಒಂದಕ್ಕೂ ಜಾಸ್ತಿ ಒತ್ತು ಕೊಡಬೇಕಲ್ಲ.
ಒಂದಕ್ಕಂದ್ರೆ ಒಂದ್ ಬೇಕಂದ್ರೆ ಒಂದ್ ಬಿಡ್ಬೇಕಾಗತ್ತೆ.
ಅಂದ್ರೆ ನೀವು ಯಾವತ್ತು ಚೂಸ್ ಮಾಡ್ತೀರಿ?
ಫ್ಯಾಮಿಲಿನೇ.
ಫ್ಯಾಮಿಲಿ.
ಎಸ್.
ಲವ್ ಇಂಪಾರ್ಟೆಂಟ್ ಅಲ್ಲ?
ಲವ್ ಇಂಪಾರ್ಟೆಂಟ್, ಲವ್ ಅದ್ರಲ್ಲಿ ಫ್ಯಾಮಿಲಿ ಸಿಗುತ್ತಲ್ಲ.
ಫ್ಯಾಮಿಲಿನೇ love.
Love.
Very thank you. ತಮ್ಮ ಹೆಸರು?
ರೆಹಮಾನ್ ಅಂತ.
ರೆಹಮಾನ್. Hi bro.
Hi sir.
ನೀವು ಒಂದ್ ದಿನಕ್ಕೆ CM ಆದ್ರಿ ಅಂದ್ರ ಏನ್ ಮಾಡ್ಬೇಕಂತ?
ನಾನು ಫಸ್ಟ್ ಆಫ್ ಆಲ್ ಇದು ಪಾಲಿಟಿಕ್ಸ್ ಇದೆ ಅಲ್ಲ, ಅದು ಜಾತಿ ಭೇದ ಅದು ಎಲ್ಲ ಮಾಡುತ್ತೆ, ಅದು ನಿಲ್ಸ್ಬೇಕಂತ ಫಸ್ಟ್ ಆಫ್ ಆಲ್ ಅದು ಮಾಡ್ತೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಸೆಕೆಂಡ್ರಿ ಇದು ನಮ್ಮ ಶಿಕ್ಷಣಕ್ಕೆ ಜಾಸ್ತಿ ಬೆಲೆಯನ್ನು ಕೊಡ್ತೀನಿ ಸರ್. ಅಷ್ಟೇ ಸರ್.
ಅಷ್ಟೇ. ನೀವು ಏನಾರ
ಆದ್ರೆ ಅಂದ್ರೆ ಜಾತಿ.
ಅದೇ. ನೆಕ್ಸ್ಟ್ ಬ್ರದರ್ ನೀವು?
ಅದೇ ಜಾತಿ ಭೇದ ಭಾವ ಮಾಡೋದು ಕಡಿಮೆ ಮಾಡ್ಬೇಕು.
ಅದೇ ಕಡಿಮೆ.
ಹಾ, ಕಡಿಮೆ.
ನಮ್ ಗುಲ್ಬರ್ಗನಾಗ ಏನ್ರಿ ಚೇಂಜಸ್ ಮಾಡ್ಬೇಕಂತೀರಿ?
ನಮ್ಮಲ್ಲಿ ಈ.
ಪೊಲಿಟಿಷಿಯನ್ ರೀ.
ಹಾ.
ಚೆನ್ನಾಗ್
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಆಗ್ಬೇಕಂತ.
ಅಣ್ಣ, ಒಂದು ಕ್ವಶನ್.
ಅವ್ರು ಕಾಲ್ ಬರ್ತಾರೆ. ಹಾ ಅಣ್ಣ.
ಒಂದು ಕ್ವಶನ್ ಕೇಳ್ತೀನಿ.
ಹಾ, ವಿಡಿಯೋ ಮಾಡ್ತೀರಾ?
ಹಾ, ಜಸ್ಟ್ ನಾವು ಯೂಟ್ಯೂಬ್ನಾಗ ವಿಡಿಯೋ ಮಾಡ್ತೇವೆ.
ಹಾ. ಹಾ.
ಒಂದಿನ ದೇಶದ ಪ್ರಧಾನ ಮಂತ್ರಿ ಆದ್ರಿ ಅಂದ್ರ ಏನೆಲ್ಲ ಮಾಡ್ಬೇಕು ಅನ್ಕೋತೀರಿ?
ಪಾಕಿಸ್ತಾನ ಮತ್ತ ಚೀನಾ ಉಡಸ್ಬಿಡ್ತೇನೆ ಬಾಂಬ್ ಹಾಕಿ.
ಉಡಾಯಿಸ್ಬಿಡ್ತೀರಿ. ಮತ್ತೆ ನೆಕ್ಸ್ಟ್ ಡೇ ಅವ್ರು ಉಡಾಯಿಸಿದ್ರ ಅಂದ್ರ?
ನೀವು ಒಂದೇ ದಿವ್ಸ ಅಂತ ಹೇಳಿರಲ್ಲ, ನೆಕ್ಸ್ಟ್ ದಿವ್ಸ ಮೋದಿ ನೋಡ್ಕೊಳಕ್ರಿ.
कितने तेजस्वी लोग हैं हमारे पास, कितने शानदार विचार रखते हैं।
ನಮ್ಮ ಮೇಲೆ ಇಲ್ಲ.
ಮೋದಿ ಸಾಹೇಬ್ರು ನೋಡ್ಕೊತಾರ ಅಂತೀರಿ.
ಹಾ, ಮೋದಿ ನೋಡ್ಕೋತಾರ.
ಒಂದ್ ದಿನ ಆದ್ರ ಉಡಾಯಿಸೋದು.
ಆಯ್ತು, ರೈಟ್.